ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಪ್ಲೀಸ್ ಸಪೋರ್ಟ್ ಮಾಡಿ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಮೀನಾ ನಿನ್ನೆ ಏನು ಅಜ್ಜಿ ತಾತಗೆ ಊಟ ತಂದಿದ್ಲಲ್ಲ, ಅವ್ರಿಗೆ ತಿರ್ಗಾ ಮತ್ತೆ ಊಟವನ್ನು ತಂದು ಬಂದಿರ್ತಾರೆ. ಆದ್ರೆ ಅಜ್ಜಿ ತಾತ ಬೇಡ, ಇವತ್ತು ನಮಗೆ 3 ಜೊತೆ ಚಪ್ಪಲ್ ಹೊಲಿಯೋದಕ್ಕೆ ಬಂದಿದೆ, ದುಡ್ಡು ಬಂದಿದೆ, ಬೇಡಮ್ಮ ಅಂತ ಹೇಳ್ತಾರೆ. ಆದ್ರೆ ಮೀನಾ ಇಲ್ಲ ತಗೊಳ್ಳಿ ತಾತ ಅಂತ ಹೇಳಿದಾಗ, ಯಾರು ತಾತ ಅವರು ಅಂತ ಕೇಳಿದಾಗ ಸೂರ್ಯ ಅಲ್ಲಿ ಬರ್ತಾನೆ. ಇವರ ತಾತ ತುಂಬ ಸಹಾಯ ಆಯಿತು ಬಿಡಿ ತಾತ, ನೀವು ಊಟ ಮಾಡಿ ಅಂದಾಗ, ಇಲ್ಲ ತಾತ ನನ್ನಿಂದ ಏನು ಸಹಾಯ ಆಯಿತು, ನಿನ್ನೆ ಇವರು ಅಲ್ವಾ ನಿಮಗೆ ಊಟ ಕೊಟ್ಟಿದ್ದು, ಇವಾಗೂ ತಂದು ಕೊಟ್ಟಿದ್ದಾರೆ, ಇವರು ತುಂಬ ಒಳ್ಳೆಯವರಿದ್ದಾರೆ ಬಿಡಿ ತಾತ ಅಂತ ಹೇಳ್ತಾರೆ. ಆವಾಗ ತಾತ ಅವನು ಏನು ಚಪ್ಪಲಿ ಹೊಲಿಯಕ್ಕೆ ಸೂರ್ಯ ದುಡ್ಡು ಕೊಟ್ಟಿದ್ದ ಅದನ್ನು ಮೀನಾ ಕೊಡೋಕೆ ಹೋಗ್ತಾರೆ. ಆವಾಗ ಮೀನಾ ಬೇಡ ತಾತ, ನಂಗೆ ದುಡ್ಡೇನು ಬೇಡ, ನಿಮ್ಮ ಹತ್ರನೇ ಇಟ್ಕೊಂಡು ನಿಮಗೆ ಸಹಾಯ ಆಗುತ್ತೆ ಅಂತ ಹೇಳ್ತಾರೆ. ಇಲ್ಲಪ್ಪ, ನಿಮ್ಮಿಬ್ಬರನ್ನು ಕೂಡ ಚೆನ್ನಾಗಿಟ್ಟಿರಲಿ ದೇವರು, ನೀನು ಗಂಡ ಹೆಂಡತಿ ನೀವು ಚೆನ್ನಾಗಿರಮ್ಮ, ಸೂರ್ಯನಿಗೂ ಕೂಡ ನೀವು ಕೂಡ ನಿನ್ನ ಹೆಂಡತಿ ಚೆನ್ನಾಗಿರ್ರಿ ಅಂತ ಹೇಳ್ತಾರೆ. ಮೀನಾ ಆಯಿತು ತಾತ, ನಾನು ಹೂ ಹಾಕಕ್ಕೆ ಹೋಗಬೇಕು ಅಂತ ಮೀನಾ ತನ್ನ ಸ್ಕೂಟಿ ಹತ್ತಿ ಹೊರಟೇ ಬಿಡ್ತಾಳೆ. ಈ ಕಡೆ ನೋಡಿದರೆ ನಮ್ಮ ರೋಹಿಣಿ ತಾಯಿ ಮತ್ತು ಕ್ರಿಶ್ಗೋಸ್ಕರ ಮನೆಯನ್ನು ಹುಡುಕ್ತಾ ಇದ್ದಾಳೆ. ಅಲ್ಲೊಂದು ಐತೆ ಅಂದಿದ್ದಕ್ಕೆ ನೋಡೋಕೆ ಬಂದಿರ್ತಾರೆ. ಆ ಮನೆ ಮಾಲೀಕರು, ಏನಮ್ಮ ಏನು ಮಾಡ್ಕೊಂಡ ಇದ್ದೀರಾ, ನಿಮ್ಮ ಹಸ್ಬೆಂಡು ಯಾರ್ಯಾರು ಇರ್ತೀರಾ ಅಂದಾಗ, ಸರ್ ನಾನು ನನ್ನ ತಾಯಿ ಮತ್ತು ನನ್ನ ಮಗ ಮಾತ್ರ ಇರ್ತೀವಿ, ನನ್ನ ಹಸ್ಬೆಂಡ್ ದುಬೈಯಲ್ಲಿರ್ತಾರೆ ಅಂತ ಹೇಳ್ತಾರೆ. ಆವಾಗ ಓನರ್, ಅಲ್ಲಮ್ಮ ಮೊನ್ನೆ ಒಬ್ಬರು ಬಂದು ನನ್ನ ಗಂಡ ಅಮೇರಿಕಾದಲ್ಲಿದ್ದಾನೆ ಅಂತ ಬಂದಿದ್ದು, ಅವನ ಜೊತೆ ನ್ಯಾಯ ಮಾಡ್ಕೊಂಡು ಬಂದಿದ್ರಮ್ಮ ಅವರು, ನಾವು ಗೊತ್ತಾದ ತಕ್ಷಣ ಅವ್ರನ್ನ ಮನೆ ಖಾಲಿ ಮಾಡಿದ್ವಿ, ನನಗೆ ಸುಳ್ಳು ಮೋಸ ಮಾಡೋರು ಕಂಡ್ರೆ ಆಗೋದಿಲ್ಲಮ್ಮ ಅಂತ ಹೇಳ್ತಾರೆ. ಆವಾಗ ರೋಹಿಣಿ, ಇಲ್ಲ ಸರ್ ನಾವು ಆ ಥರದವರೆಲ್ಲ ನೋಡಿ, ನಮಗೆ ಇಲ್ಲೇ ನನ್ನ ಮಗನ ಸ್ಕೂಲಿಗೆ ಸಮೀಪದಲ್ಲಿದೆ ಅಂತಲೇ ನಾವು ಈ ಮನೆ ನೋಡ್ತಾ ಇದ್ದೀವಿ, ನಮಗೆ ಕೊಡಿ ಸರ್ ಅಂತ ಹೇಳ್ತಾರೆ. ಆವಾಗ ಮನೆ ಓನರ್, ಹೋಗಿ ಅಮ್ಮ ಮನೆ ನೋಡ್ಕೊಳ್ಳಿ, ನಾನು ಸ್ವಲ್ಪ ಕೆಲಸ ಇದೆ ಹೋಗಿ ಬರ್ತೀನಿ ನಾನು ಅಂತ ಹೇಳ್ತಾರೆ. ಆವಾಗ ರೋಹಿಣಿ ಮತ್ತು ಪೂಜಾ ಹೋಗಿಬಿಟ್ಟು ಮನೆಯನ್ನೆಲ್ಲ ನೋಡ್ತಾರೆ. ಪೂಜಾ ಪರವಾಗಿಲ್ಲ ಅಲ್ವಾ ಮನೆ ಅಂದಾಗ ರೋಹಿಣಿ ಹೌದು ಕಣೆ ಪರವಾಗಿಲ್ಲ ಚೆನ್ನಾಗಿದೆ ಮನೆ ಅಂತ ಮಾತಾಡ್ತಾ ಇರ್ತಾರೆ. ಅದೇ ಟೈಮ್ಗೆ ಓನರ್ ಬಂದುಬಿಟ್ಟು, ಏನಮ್ಮ ನಿಮಗೆ ಓಕೆ ಆಯಿತಾ ಅಂತ ಕೇಳ್ತಾರೆ. ಓಕೆ ಆಯಿತು ಸರ್, ಎಷ್ಟು ಬಾಡಿಗೆ ಅಂದಾಗ 20,000 ಬಾಡಿಗೆ ಕೊಡಿ, 1 ಲಕ್ಷ ನೀವು ಅಡ್ವಾನ್ಸ್ ಕೊಡಲೇಬೇಕು ಅಂತ ಹೇಳ್ತಾರೆ. ಬೇಡ ಸರ್ ಕಡಿಮೆ ಮಾಡ್ಕೊಳ್ಳಿ ಅಂದ್ರೆ ಓನರ್ ಒಪ್ಪಲ್ಲ, ಇಲ್ಲ ನೀವು ಅಷ್ಟು ಕೊಡಲೇಬೇಕಂದಾಗ ರೋಹಿಣಿ ಮತ್ತು ಪೂಜಾ ಅವ್ರಿಗೆ ಅಡ್ವಾನ್ಸನ್ನು ಕೂಡ ಕೊಡ್ತಾರೆ 2000. ಆಮೇಲೆ ಪೂಜಾ ಕೇಳ್ತಾಳೆ, ಅಲ್ಲ ಇದನ್ನೆಲ್ಲ ಹೇಗೆ ಅಡ್ಜಸ್ಟ್ ಮಾಡ್ತೀಯ, ಅವ್ರಿಗೆ ಮೋಸ ಸುಳ್ಳು ಅಂದರೆ ಆಗಲ್ಲಂತೆ, ನೀನೇನು ನೋಡಿದರೆ ಬರೀ ಮೋಸ ಸುಳ್ಳು ಕಟ್ತಾ ಇದೀಯಲ್ಲೇ ನೀನು ಅಂತ ಹೇಳಿದಾಗ, ಇಲ್ಲ ಕಣೆ ನಾ ಎಲ್ಲ ಮೇಂಟೈನ್ ಮಾಡ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ಅಲ್ಲ ರೋಹಿ 1 ಲಕ್ಷ ಹೇಗೆ ಮಾಡ್ತೀಯ, ನೀ ಮನೋಜ್ ಅವ್ರನ್ನ ಕೇಳಬೇಕಂದಾಗ, ಇಲ್ಲ ಅವ್ರ ಕಡೆನೇ ಕೇಳ್ತೀನಿ ಕಡೆ, ಮತ್ತು ನನಗೆ ಬೇರೆ ದಾರಿನೇ ಇಲ್ಲ, ಇಲ್ಲಾಂದರೆ ಈ ಮನೆ ಜಾರಿ ಹೋಗುತ್ತೆ, ಇದು ಮನೆ ಸ್ಕೂಲ್ಗೆ ಸಮೀಪ ಇದೆ ಅಂತ ಮಾತಾಡ್ತಾರೆ. ನಮ್ಮ ಚೀತಾ ನೋಡಿದರೆ ಚೇತನ್ ಈ ಕಡೆ ತುಂಬಾ ಡ್ರಿಂಕ್ಸ್ ಮಾಡಿ ಮಲಗಿರ್ತಾನೆ. ಅವ್ನು ನೋಡಿದಂಥ ಸೂರ್ಯ, ಏನೋ ಚೀತಾ ಏನೋ ಇದು ನಿನ್ನ ಆಕಾರ, ಯಾಕೋ ಇಷ್ಟೆಲ್ಲ ಕುಡಿದ್ಬಿಟ್ಟಿದೆಯಾ ಬೆಳಗ್ಗೆ ಬೆಳಗ್ಗೆ ಅಂತ ಸೂರ್ಯ ಕೇಳಿದಾಗ ಚೀತಾ ಹೇಳ್ತಾನೆ, ಇಲ್ಲ ಸೂರ್ಯ, ನಮ್ಮ ದೊಡ್ಡಪ್ಪ ದೊಡ್ಡಮ್ಮಂದು ಷಷ್ಠಿ ಪೂರ್ತಿ ಆಯಿತು, ನಮ್ಮ ಅಪ್ಪ ಅಮ್ಮ ನಂದು ನಾನು ಮಾಡಿಲ್ಲ ಅಂತ ಹೇಳಿ ನನ್ನ ಅಕ್ಕ ತಂಗಿಯರೆಲ್ಲ ನಂಗೆ ತುಂಬಾ ಬೈದಾಡಿದ್ರು ಕಣೋ, ನಿನಗೆ ಅಷ್ಟು ಸಾಮರ್ಥ್ಯ ಇಲ್ಲ ಅಂತ ಬೈದರು ಕಣೋ ಅಂದಾಗ, ಏ ಅದನ್ನೆಲ್ಲ ಯಾಕೆ ಇದನ್ನು ಮಾಡ್ತೀಯೋ, ಮತ್ತು ಅವ್ರು ನಮ್ಗೆ ನಾಮಕರಣ ಮಾಡಿರ್ತಾರೆ, ನಮ್ಮ ಬರ್ತಡೇ ಮಾಡಿರ್ತಾರೆ, ಅದಕ್ಕೆಲ್ಲ ಅವ್ರು ದುಡ್ಡಿಲ್ಲ ಅಂತ ಕುಡಿತಾರೇನೋ, ದುಡ್ಡು ಅಡ್ಜಸ್ಟ್ ಮಾಡಬೇಕಪ್ಪ, ಅದನ್ನು ಕುಡಿಬಾರ್ದು ನೀನು ಅಂತ ಹೇಳ್ತಾರೆ. ತನ್ನ ಫ್ರೆಂಡ್ಸ್ಗೆ ಹೇಳ್ತಾನೆ, ನೀವು ಒಂದು ಸ್ವಲ್ಪ ಮಜ್ಜಿಗೆ ಕುಡಿಸಿ ಸ್ನಾನ ಮಾಡಿಸ್ಕೊಂಬರ್ರಿ ಅಂತ ಅವನ ಫ್ರೆಂಡ್ಸ್ ಜೊತೆ ಅವನ್ನ ಕಳಿಸ್ತಾನೆ ಸೂರ್ಯ. ಈ ಕಡೆ ನಮ್ಮ ಮನೋಜ ತನ್ನ ಶಾಂತಿ ಹೋಮ್ ಅಪ್ಲಯನ್ಸಸ್ನಲ್ಲಿ ನಿದ್ದೆ ಮಾಡ್ತಾ ಇದ್ದಾನೆ. ಅಲ್ಲಿ ಬಂದಂಥ ರೋಹಿಣಿ, ರೀ ಮನೋಜ್ ಏನು ರೀ ಇದು ಮಲಗಿಬಿಟ್ಟಿದ್ದೀರಲ್ಲ ಅಂತ ರೋಹಿಣಿ ಕೂಗಿದಾಗ, ಇಲ್ಲ ಹಾಗೆ ಕಣ್ಣು ಮುಚ್ಚಿದೆ ನಾನು, ಇವರನ್ನು ಏನಪ್ಪ ಅಂದರೆ ಈ ಸೆಕ್ಯೂರಿಟಿ ಗಾರ್ಡ್ ಎಷ್ಟೆಲ್ಲ ಜನ ಬಂದು ಹೋದರೂ ಕೂಡ ನನಗೆ ಒಂದು ಕೂಡ ಸೆಲೆಕ್ಟ್ ಆಗಲಿಲ್ಲ ಅಂದಾಗ ರೋಹಿಣಿ, ಅಲ್ಲ ರೀ ನೀವು ಏನು ಗೆಜೆಟೆಡ್ ಆಫೀಸರ್ ಗತೆ ನೀವು ಜನರಲ್ ನಾಲೆಜ್ ಕ್ವಶನ್ಸ್ ಕೇಳೋದಾ, ನೀವು ಅದನ್ನೆಲ್ಲ ಕೇಳಬೇಡಿ ಮನೋಜ್ ಅಂತ ಹೇಳ್ತಾಳೆ. ಆವಾಗ ಆಯಿತು ಇವಾಗ ಯಾರಾದರೂ ಬಂದರೆ ನೋಡೋಣ ಅಂತಿರ್ತಾರೆ. ಅದೇ ಟೈಮಿಗೆ ಒಬ್ಬ ವ್ಯಕ್ತಿ ಬಂದುಬಿಡ್ತಾನೆ. ಏನು ಯಾರೋ ನೀನು ಅಂದಾಗ, ಇಲ್ಲ ಸರ್ ಇಲ್ಲಿ ಗಾರ್ಡ್ ಕೆಲಸಕ್ಕೆ ಹೇಳಿದ್ರಲ್ಲ ಅದಕ್ಕೆ ಬಂದೆ ನಾನು ಅಂತ ಹೇಳ್ತಾನೆ. ಆವಾಗ ಮನೋಜ, ಏನು ಮಾಡ್ಕೊಂಡಿದ್ದೀರಾ ನೀವು ಅಂದಾಗ, ನಾನು ಡಿಗ್ರಿ ಆಗಿದೆ ಸರ್, ನಾನು ಗಾರ್ಡ್ ಕೆಲಸನೇ ಮಾಡೋದು ನಾನು ಅಂತ ಹೇಳ್ತಾರೆ. ಆದರೆ ರೋಹಿಣಿ ಅವ್ರಿಗೆ ನೀವು ಜನರಲ್ ಕ್ವಶನ್ ಕೇಳಬೇಡಿ ಮನೋಜ್ ನೀವು ಅಂತ ಹೇಳಿ ಅವ್ರನಿಗೆ ಕೂಡ್ಲಿಕ್ಕೆ ಹೇಳ್ತಾರೆ. ಅವನು ಕುಂತು ಅವನ ಒಂದು ದೇಹದ ಗಾತ್ರವನ್ನು ನೋಡಿಬಿಟ್ಟು ನಮ್ಮ ಮನೋಜ್ ಬಾಯಿನೇ ತೆಗೆದ್ಬಿಟ್ಟ, ಅಯ್ಯೋ ಅಂತ ಗಾಬರಿನೇ ಆದ. ಆಮೇಲೆ ಅವನ್ನ ಯಾವುದೇ ಪ್ರಶ್ನೆಯನ್ನು ಕೇಳಲ್ಲ. ಅಲ್ಲ ನಿಮ್ಗೆ ಏನು ಬೇಕು, ನೀವು ಏನಿಂದ ನಮ್ಮಿಂದ ಅಪೇಕ್ಷೆ ಪಡ್ತೀರ ಅಂದಾಗ ಅವನು ಸ್ಯಾಲ್ರಿ ಅಂತ ಹೇಳ್ತಾನೆ. ಆವಾಗ ಮನೋಜ, ನಾನು 10,000 ಸ್ಯಾಲ್ರಿ ಕೊಡ್ತೀನಿ, ಹೆಚ್ಚಿಂದು ನನಗೆ ಕೇಳಬೇಡಿ, ಮುಂದೆ ನಾನು ಜಾಸ್ತಿ ಮಾಡ್ತೀನಿ ನಿಮಗೆ, ಆಮೇಲೆ ನಾನು ನೀವು ಒಳ್ಳೆ ವರ್ಕರ್ ಅಂತ ನಾನು ಹೇಗೆ ಕಂಡು ಹಿಡಿಯೋದು ಅಂದಾಗ ಅವನು ಮನೋಜನ್ನೇ ಎತ್ಬಿಟ್ಟು ಸುತ್ತ ಹಾಕಿಸ್ಬಿಡ್ತಾನೆ. ಅಂದರೆ ಅಷ್ಟು ನಾನು ಬಲಾಢ್ಯ ಇದ್ದೀನಿ ಅಂತಲೇ ತೋರ್ಸೋಕ್ಕೋಸ್ಕರ ಸುತ್ತಬಿಡ್ತಾರೆ. ಪಾಪ ಮನೋಜ ಈ ರೋಹಿಣಿ ಎಷ್ಟು ಕೂಗಿದ್ರು ಕೂಡ ಇಳಿಸಲ್ಲ ಅವನು, ಅವನು ಎತ್ತಿ ತೂರಾಡ್ತಾ ಇರ್ತಾನೆ. ಆಮೇಲೆ ಇಳಿಸ್ತಾರೆ. ಇಳಿಸಿದ ತಕ್ಷಣ ಪಾಪ ಮನೋಜಿಗೆ ನಿಲ್ಲಕ್ಕೆ ಆಗ್ತಿಲ್ಲ, ತಲೆ ತಿರುಗ್ತಾ ಇದೆ. ಅಲ್ಲೇ ಇದ್ದಂಥ ಫ್ರಿಜ್ಜನ್ನು ಹಿಡ್ಕೊಂಡು ನಿಂತಿರ್ತಾನೆ. ರೋಹಿಣಿ ಏನಾಯಿತು ಮನೋಜ್, ಯಾಕೆ ಗಾಬರಿ ಆಗಿದ್ದೀರಾ, ಏನಿದು ಅಂದಾಗ, ಇಲ್ಲ ರೋಹಿಣಿ ನಂಗೆ ಯಾಕೋ ಕಣ್ಣೇ ಕಾಣ್ತಾ ಇಲ್ಲ, ಕಣ್ಣು ಮಂಜು ಮಂಜಾಗಿದೆ ಅಂತ ಹೇಳ್ತಾರೆ. ಆಮೇಲೆ ರೋಹಿಣಿನೇ ಅವನ್ನ ಹಿಡ್ಕೊಂಡು ಬಂದು ಕಡೆ ಕೂಡಿಸ್ಬೇಕನ್ನೋ ಅಷ್ಟೊತ್ತಿಗೆ ನೀನು ಹೊರಗಿರೋ, ವಾಚ್ ಮಾಡ್ತಾ ಇರು ಅಂತ ಆ ಗಾರ್ಡ್ಗೆ ಹೇಳಿ ಕಳಿಸ್ತಾರೆ. ಕಳಿಸ್ಬಿಟ್ಟು ಇವನು ರೆಸ್ಟ್ ಮಾಡ್ತಾನೆ. ರೋಹಿಣಿ, ಮನೋಜ್ ನೀವು ಆ ಲೆಟರ್ ಬಗ್ಗೆ ತುಂಬಾ ತಲೆ ಕೆಡಿಸ್ಕೊಂಡಿದ್ದೀರಾ, ತಲೆ ಕೆಡಿಸ್ಕೊಳ್ಳಿಬೇಡಿ ನೀವು ಅಂತ ಮನೋಜ್ಗೆ ತಿಳಿ ಹೇಳ್ತಾಳೆ. ಈ ಕಡೆ ಮನೆಯಲ್ಲಿ ನೋಡಿದರೆ ನಮ್ಮ ಮೀನಾ ಬಟ್ಟೆಯನ್ನೆಲ್ಲ ತೊಳೆದ್ಬಿಟ್ಟು ಹರವ್ತಾ ಇರ್ತಾಳೆ. ಅದೇ ಟೈಮ್ಗೆ ಸೂರ್ಯ ಬಂದು, ಮೀನಾ ಏನು ಮಾಡ್ತಾ ಇದೀಯ ಅಂದಾಗ, ಇಲ್ಲ ರೀ ಬಟ್ಟೆ ತೊಳಿತಾ ಇದ್ದೀನಿ, ಇನ್ನು ಹುಳಿ ಕುದಿಯಲಿಕ್ಕೆ ಇಟ್ಟಿದ್ದೀನಿ, ಊಟ ಬಡಿಸ್ತೀನಿ, ಸ್ವಲ್ಪ ವೇಟ್ ಮಾಡಿ, ಇವ್ನು ಬಟ್ಟೆ ಹಾಕಿಬಿಟ್ಟು ಬರ್ತೀನಿ ನಾನು ಅಂತ ಹೇಳ್ತಾರೆ. ಏ ಮೀನಾ ಅಂತಾರೆ. ಏನು ಯಾಕೆ ಹೇಳಿ ಅಂದಾಗ, ಇಲ್ಲ ಚೀತಾ ಅವ್ರ ಅಪ್ಪ ಅಮ್ಮಂದು ಷಷ್ಠಿ ಪೂರ್ತಿ ಮಾಡ್ಬೇಕಂತ ಕಣೆ ಅಂತ, ಮಾಡಲಿ ಬಿಡು ಅಂದಾಗ, ಇಲ್ಲ ಕಣೆ ಅವ್ನ ಕಡೆ ದುಡ್ಡಿಲ್ವಂತೆ ಅಂದಾಗ, ದುಡ್ಡಿಲ್ಲ ಅಂದರೆ ಅದನ್ನು ಯಾಕ್ರಿ ಮಾಡಬೇಕು ಅಂತ ಮೀನಾ ಹೇಳ್ತಾಳೆ. ಅಲ್ಲ ಕಣೆ, ನಾನು ಅವ್ನ ಷಷ್ಠಿ ಪೂರ್ತಿಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ದೀನಿ ಕಣೆ ಅಂತ ಹೇಳ್ತಾನೆ. ಎಲ್ಲಿದೆ ರೀ ನಮ್ಮ ಹತ್ರ ದುಡ್ಡು ಅಂದಾಗ, ಅದೇ ನಾವು ಮೊನ್ನೆ ವಿನ್ ಆದ್ವಲ್ಲಿ ಅದು 1 ಲಕ್ಷ ಇದೆ ಅಲ್ಲ, ಅದನ್ನೇ ಕೊಡ್ತೀನಿ ಅಂತ ಹೇಳಿದ್ದೀನಿ ಅವನಿಗೆ ಅಂದಾಗ ಮೀನಾ, ಅಲ್ಲ ರೀ ಅದನ್ನು ರೂಮ್ ಕಟ್ಸೋಕ್ಕೋಸ್ಕರ ಇಟ್ಕೊಂಡಿದ್ದೀವಿ ನಾವು, ಅದನ್ನು ಕೊಡೋದಾ ಅವನಿಗೆ ದುಡ್ಡನ್ನ ಅಂದಾಗ, ಇಲ್ಲ ಕಣೆ ಕೊಡಲೇಬೇಕು ಅವ್ನಿಗೆ ನಾನು ಕೊಡ್ತೀನಿ ಅಂತ ಹೇಳಿದ್ದೀನಿ ಅಂದಾಗ ಮೀನಾ, ಇಲ್ಲ ರೀ ನಾನು ಅದರಲ್ಲಿ ಒಂದು ಪೈಸಾನೂ ಕೊಡಲ್ಲ, ಯಾಕೆ ನೀವು ಒಬ್ಬರೇ ಗೆದ್ದಿದ್ದೀರಾ, ನಾನು ಕೂಡ ಗೆದ್ದಿದ್ದೀನಿ, ನಾನು 1 ರೂಪಾಯಿನೂ ಕೊಡಲ್ಲ ನಾನು ಅಂತ ಮೀನಾ ಜೋರಾಗಿ ಹೇಳಿಬಿಡ್ತಾಳೆ. ಇದರಿಂದ ಕೋಪಗೊಂಡಂಥ ಸೂರ್ಯ, ಅಲ್ಲ ಕಣೆ ನನಗೆ ಬರೋ 50,000 ಆದರೂ ಕೊಡೆ, ನಿಂದು ಪಾಲಿದೆನಾ, ನೀ 50,000 ಇಟ್ಕೋ, 50,000 ಆದರೂ ಕೊಡೆ ಅಂದಾಗ ಮೀನಾ, ಏನಲ್ಲ ನಾನು ಕೊಡೋದೇ ಇಲ್ಲ ಅಂತ ಹೇಳ್ತಾಳೆ. ನಾನು ತೊಗೊಂಡೇ ತೊಗೋತೀನಿ ಅಂತ ಸೂರ್ಯನೂ ಕೂಡ ವಾರ್ನ್ ಮಾಡ್ತಾನೆ ಮೀನಾಗೆ. ಪಾಪ ಆ ದುಡ್ಡುಗೋಸ್ಕರ ಇಬ್ಬರು ಕಿತ್ತಾಡಿಕೊಂಡು ತಮ್ಮ ತಮ್ಮ ಕೆಲ್ಸಕ್ಕೆ ಹೋಗ್ತಾರೆ. ಈ ಕಡೆ ಮೀನಾ ಹೂ ಹಾಕಕ್ಕೆ ಬಂದಿರ್ತಾಳೆ. ಅಲ್ಲಿ ಸೇರಿದಂಥ ಅವ್ರ ಹೂ ತೊಗೊಳ್ಳೋರು, ಯಾಕೆ ಮೀನಾ ಎಷ್ಟು ಸೈಲೆಂಟಾಗಿದೆ, ಏನಾದರೂ ಸಮಸ್ಯೆನ ಅಂದಾಗ, ಇಲ್ಲ ಅಕ್ಕ ಈ ರೀತಿ ಅವ್ರ ಫ್ರೆಂಡ್ ತಂದೆ ತಾಯಿಗೆ ಷಷ್ಠಿ ಪೂರ್ತಿ ಮಾಡೋಕೆ ದುಡ್ಡು ಕೊಡು ಅಂದರು ನಾನು ದುಡ್ಡು ಕೊಡಲಿಲ್ಲ, ಅದಕ್ಕೆ ಜಗಳ ಮಾಡಿದಾರಕ್ಕ ಅಂದಾಗ, ಇರಲಿ ಬಿಡು ಅದನ್ನ ಯಾಕೆ ತಲೆ ಕೆಡಿಸ್ಕೋತೀಯ, ಸಾಲ ಮಾಡಿ ಅದನ್ನು ಮಾಡಬೇಕಾ, ಹೋಗಲಿ ಬಿಡು, ನೀನು ಯಾಕೆ ಕೊಡ್ತೀಯ ನಿನ್ನ ದುಡ್ಡನ್ನು ಅಂತ ಅವರು ಕೂಡ ಹೇಳಿ ಕಳಿಸ್ತಾರೆ. ಈ ಕಡೆ ಸೂರ್ಯ ಮೀನನ ಜೊತೆ ಜಗಳ ಮಾಡಿಕೊಂಡು ತನ್ನ ಗ್ಯಾರೇಜ್ ಕಡೆ ಬರ್ತಾನೆ. ಗ್ಯಾರೇಜಲ್ಲಿ ಎಲ್ಲರೂ ಸೇರಿರ್ತಾರೆ ಅವ್ನ ಫ್ರೆಂಡ್ಸು. ಎಲ್ಲಿ ಚೀತಾ ಕಾಣ್ತಾ ಇಲ್ಲಲ್ಲ ಅಂದಾಗ, ಚೀತಾ ಇಲ್ಲ ಮನೆಗೆ ಹೋಗಿದ್ದಾನೆ ಅವನು, ಷಷ್ಠಿ ಪೂರ್ತಿಗೆ ನೀ ದುಡ್ಡು ಕೊಡ್ತೀಯ ಅಂದಲ್ಲ ಅದನ್ನೆಲ್ಲ ತಯಾರಿ ಮಾಡ್ತಾ ಇದ್ದಾನೆ ಅಂತೆ ಅವ್ನ ಫ್ರೆಂಡ್ಸ್ ಎಲ್ಲ ಹೇಳಿದಾಗ, ಅಯ್ಯೋ ಅವ್ನು ಚೀತಾ ಇಲ್ಲದ್ದೇ ಚಲೋ ಆಯಿತು, ನಮ್ಮ ಮೀನಾ ದುಡ್ಡು ಕೊಡಲ್ಲ ಅಂದ್ಬಿಟ್ಲು ಕಣೋ, ನಿಮ್ಮ ಹತ್ರ ಯಾರ ಹತ್ರ ಆದರೂ ದುಡ್ಡಿದ್ರು ಕೊಡೋ ಅಂದಾಗ, ಲಕ್ಷಗಟ್ಟಲೆ ಎಲ್ಲಿ ಬರುತ್ತೋ ನಮ್ಮ ಹತ್ರ, 100 200 1000 ಸಿಗ್ಬೋದು ಅಂದಾಗ, ಅಲ್ಲ ಕಣೋ ಈ ಎಷ್ಟು ಹೇಳಿದರೂ ಕೂಡ ಕೊಡ್ತಾ ಇಲ್ಲ, ನಾನು ಕೂಡ ಅದರ ಪಾರ್ಟಿಸಿಪೇಟ್ ಮಾಡಿದ್ದೀನಿ, ನನಗೆ 50,000 ಕೊಡು ಅಂದರೂ ಕೂಡ ಕೊಡ್ತಾ ಇಲ್ಲ, ಯಾಕೆ ರೂಮ್ ಕಟ್ಟಿಸ್ತೀನಿ ನಾನು ಕೊಡಲ್ಲ ಅಂತ ಸ್ವಚ್ಛ ಹೇಳಿಬಿಟ್ಲು ಆಕೆ, ಏನು ಮಾಡ್ಬೇಕು ನಾನು ಅಂತ ಸೂರ್ಯ ಹೇಳಿದಾಗ ಅವರೆಲ್ಲರೂ ಕೂಡ ಹೌದಾ ನಿಜನಾ ಅತ್ತಿಗೆ ಕೊಡಲ್ಲ ಅಂದ್ಲ ಅಂತ ಅವ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ. ಹೌದು, ಇನ್ನೊಬ್ಬ ಕೂಡ ಅದನ್ನೇ ಹೇಳ್ತಾನೆ, ಅಲ್ಲ ಕಣೋ ನೀ ಹೇಳಿದರೂ ಕೂಡ ಅತ್ತಿಗೆ ಇಲ್ಲ ಅಂದ್ಬಿಟ್ಲಾ ಅಂತ ಅವನು ಹೇಳ್ತಾನೆ. ಹ್ಞೂ ಅತ್ತಿಗೆ ಆ ಮೀನಾ ಕೊಡಲ್ಲ ಅಂದ್ಬಿಟ್ಲು ಅಂತ ಹೇಳ್ತಾನೆ ಸೂರ್ಯ. ನಂತರ ಈ ಮೀನಾ ಚೀತಾನೇ ನೇರವಾಗಿ ಭೇಟಿಯಾಗ್ಬಿಟ್ಟು, ಏನನ್ನ ಹೀಗಂತಲ್ಲ, ಸಾಲ ಮಾಡಿ ಅದನ್ನು ಮಾಡ್ಬೇಕಾ, ಬಂದವ್ರು ಕೆಲವರು ಚೆನ್ನಾಗಿತ್ತು ಅಂತ ಹೇಳ್ತಾರೆ, ಕೆಲವರು ಊಟನೇ ಚೆನ್ನಾಗಿದ್ದಿಲ್ಲ, ಕೆಲವರು ವ್ಯವಸ್ಥೆ ಚೆನ್ನಾಗಿದ್ದಿಲ್ಲ ಅಂತಾರನ, ಇದಕ್ಕೆಲ್ಲ ನಾವು ಸಾಲ ಮಾಡಿ ಇದನ್ನು ಸೆಲೆಬ್ರೇಟ್ ಮಾಡಬೇಕಾ, ಷಷ್ಠಿ ಪೂರ್ತಿ ಅಂದರೆ ಅದು ಖುಷಿನೇ, ಖುಷಿ ಪಡೋ ವಿಚಾರನೇ, ದೇವಸ್ಥಾನಕ್ಕೆ ಹೋಗಿ ಮನೇಲಿ ಸಿಹಿ ಮಾಡಿ ಉಂಡ್ರೆ ಆಗಲ್ವಾ ಅಂತ ಅವನಿಗೆ ತಿಳಿ ಹೇಳ್ತಾಳೆ. ಅದನ್ನು ಕಿವಿಗೆ ಬಿದ್ದಂಥ ಸೂರ್ಯ ಮನೆಗೆ ಬಂದುಬಿಟ್ಟು ಮೀನಾನ ಮೇಲೆ ರೇಗಾಡ್ತಾನೆ, ಏನೇ ನೀನು ನನ್ನ ಫ್ರೆಂಡ್ ಅವ್ರನ್ನ ಮೀಟಾಗಿಬಿಟ್ಟು ಅವ್ರಿಗೆ ದುಡ್ಡು ಕೊಡಲ್ಲ ಅಂತ ಯಾಕೆ ಹೇಳಿದೆ ನೀನು, ಮನೆಗೆ ಇರೋಕ್ಕಾಗಲ್ವ, ಇದನ್ನು ಯಾಕೆ ನೀ ಅಲ್ಲಿ ತನಕ ತೊಗೊಂಡು ಬಂದೆ ಅಂತ ಆಕೆ ಮೇಗ ರೇಗಾಡ್ತಾನೆ. ಆವಾಗ ಮೀನಾ, ಅಲ್ಲ ರೀ ನೀವು ಮಾಡೋದಾದ್ರೂ ಏನು, ನಿಮ್ಮ ಅಣ್ಣಗೂ ನಿಮಗೆ ಏನು ವ್ಯತ್ಯಾಸ ಬೀಳ್ತು, ನೀವು ಏನು ಹೇಳಿದ್ರು ಕೂಡ ನಾನು ದುಡ್ಡು ಕೊಡಲ್ಲ ಅಂತ ಅವನ ಮೇಲೆ ರೇಗಾಡ್ತಾಳೆ. ಆವಾಗ ಸೂರ್ಯ ತುಂಬಾ ಕೋಪಗೊಂಡ್ಬಿಟ್ಟು ಅವಳ ಮೇಲೆ ಕೈ ಮಾಡೋಕ್ಕೆ ಹೋಗ್ತಾನೆ. ಮುಂದೇನಾಗುತ್ತೆ ನಾಳೆ ನೋಡೋಣ.